ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ನಮಸ್ಕಾರ ವೀಕ್ಷಕರೇ. ದೇಶ ಕಂಡ ಮಹಾನ್ ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇವತ್ತು ನಮ್ಮ ಜೊತೆ ಇಲ್ಲ. ಇವತ್ತಿನ ಈ ಅಶುಭ ದಿನ ಅನ್ಬಹುದು. ಒಬ್ಬ 13 ವರ್ಷದ ಬಾಲಕ ಪಂಜಾಬ್ನಲ್ಲಿ, ಅಂದರೆ ಇವತ್ತಿನ ಪಾಕಿಸ್ತಾನ, ಹಾಕಿ ಸ್ಟೇಡಿಯಮ್ಮಲ್ಲಿ ಹಾಕಿ ಆಡ್ತಿರ್ಬೇಕಾದ್ರೆ ಒಂದು ಶಾಟ್ ಹೊಡಿತಾನೆ. ಆ ಹಾಕಿ ಬಾಲ್ ಹೋಗಿ ಅದ್ಭುತವಾದ ಸ್ಟೈಲಲ್ಲಿ ನಿಂತ್ಕೊಂಡು ಸಿಗರೇಟ್ ಸೇದ್ತಿರ್ತಕ್ಕಂತಹ ನನ್ನ ದೇಶ ಕಂಡ ದುರಂತ ನಾಯಕ ಮೊಹಮ್ಮದ್ ಅಲಿ ಜಿನ್ನಾನ ಹಣೆಗೆ ನೇರವಾಗಿ ಬಡಿಯುತ್ತೆ. ಅವತ್ತು ಆ ಬಾಲಕ ಯಾರು ಅಂತ ಕೇಳ್ತಾನೆ ಮೊಹಮ್ಮದ್ ಅಲಿ ಜಿನ್ನಾ. ಆ ಬಾಲಕ ಬೇರೆ ಯಾರೂ ಅಲ್ಲ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಇಂಥ ಒಬ್ಬ ಅದ್ಭುತ ನಾಯಕನನ್ನು ಇವತ್ತು ಕಳ್ಕೊಂಡಿವಿ ಅನ್ನೋದು ಒಂದು ದುಃಖ. ಆದರೆ ಇಡೀ ಜಗತ್ತು ಆರ್ಥಿಕ ಸ್ಥಿತಿಯಿಂದ ಬಳಲ್ತಿರ್ಬೇಕಾದ್ರೆ ನನ್ನ ದೇಶದ ಆರ್ಥಿಕ ಸ್ಥಿತಿಯನ್ನು ಮಜಬೂತಾಗಿಟ್ಟಂಥ ಮಹಾನ್ ನಾಯಕ ಇವತ್ತು ನಮ್ಮ ಜೊತೆಲಿ ಇಲ್ಲ. ಅಂಥ ವ್ಯಕ್ತಿಗೆ ಒಂದು ಸಣ್ಣ ನಮನ ಸಲ್ಲಿಸೋಕ್ಕೆ ಸಂಶಯ ಯಾಕೆ? ಬನ್ನಿ, ಅವರಿಗೆ ನಮ್ಮ ಈ ನುಡಿ ನಮನವನ್ನು ಸಲ್ಲಿಸೋಣ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.